ಮನಸ್ಸು ತಿಳಿಯಾಗಿರಬೇಕು. ಒಬ್ಬ ಹುಡುಗನಿದ್ದ. ಹಿಮಾಲಯದ ತಪ್ಪಲಿನಲ್ಲಿ ಕುರಿ ಕಾಯುವಂತಹ ಹುಡುಗ. ಆತನಿಗೆ ತಂದೆ ಇರಲಿಲ್ಲ. ತಾಯಿಗೆ ವಯಸ್ಸಾಗುತ್ತಿತ್ತು. ಬಿಸಿಲು ಬಿದ್ದ ನಂತರ ಆ ತಾಯಿ ಮಗನಿಗೆ ಬುತ್ತಿಯನ್ನು ಕಟ್ಟಿಕೊಂಡು ಬರುತ್ತಿದ್ದಳು. ಮಗನ ತಲೆಯ ಮೇಲೆ ಕೈಯಿಟ್ಟು ಗಲ್ಲವನ್ನು ಹಿಡಿದು ಬಾಯೊಳಗೆ ತುತ್ತನ್ನು ಇಡುತ್ತಾ, ಮಗು, ಈ ಹಿಮಾಲಯ ಬಹಳ ಎತ್ತರವಿದೆ ಎನ್ನುತ್ತಾರೆ. ಈವರೆಗೆ ಯಾರೂ ಇದನ್ನು ಹತ್ತಿಲ್ಲ, ಆದರೆ ನೀನು ಹತ್ತಬೇಕು ನೋಡು ಎಂದು ಹೇಳುತ್ತಿದ್ದಳು. ಒಂದು ದಿನ ಈ ಹುಡುಗ ಹಿಮಾಲಯವನ್ನು ಹತ್ತಿ ಇಳಿದ. ಆಗ ಆತನನ್ನು ಸಂದರ್ಶನ ಮಾಡಲು ಬಹಳ ಮಂದಿ ಬರುತ್ತಿದ್ದರು. ಆಗ ಅವರು ಒಂದು ಪ್ರಶ್ನೆಯನ್ನು ಕೇಳಿದರು. ಈ ಹಿಮಾಲಯ ಪರ್ವತವನ್ನು ಈವರೆಗೆ ಯಾರೂ ಹತ್ತಿರಲಿಲ್ಲ, ಆದರೆ ನೀವು ಹೇಗೆ ಹತ್ತಿಳಿದಿರಿ, ಎಷ್ಟು ಸಮಯವನ್ನು ತೆಗೆದುಕೊಂಡಿರಿ, ಎಷ್ಟು ಕಷ್ಟವಾಯಿತು ಎಂದೆಲ್ಲ ಕೇಳಿದರು. ಆಗ ಆ ಹುಡುಗ, ನಾನು ಚಿಕ್ಕವನಿರುವಾಗ ನನ್ನ ತಾಯಿ ಈ ಹಿಮಾಲಯವನ್ನು ತೋರಿಸಿ, ಇದನ್ನು ಈವರೆಗೆ ಯಾರೂ ಹತ್ತಿಲ್ಲ, ಆದರೆ ನೀನು ಹತ್ತಬೇಕು ಎಂದು ಪ್ರತಿದಿನ ಹೇಳುತ್ತಿದ್ದರು. ಆಗಲೇ ನನ್ನ ಮನಸ್ಸು ಹಿಮಾಲಯವನ್ನು ಹತ್ತಿ ಇಳಿದಿತ್ತು. ಈಗ ಬರೀ ನನ್ನ ದೇಹವಷ್ಟೇ ಹಿಮಾಲಯವನ್ನು ಹತ್ತಿ ಇಳಿದಿದೆ ಎಂದು ಉತ್ತರಿಸಿದ. ಒಂದು ಮಾತು ಈ ಸಾಹಸವನ್ನು ಮಾಡಿಸಿದೆ ಎಂದರೆ ಆ ತಾಯಿಯ ಮಾತು ಹೇಗಿರಬೇಕು? ಅದನ್ನು ಕೇಳಿ ಸಾಧಿಸಿದ ಈತನ ಮನಸ್ಸಾದರೂ ಹೇಗಿರಬೇಕು ಯೋಚಿಸಿ. ತಾಯಿಯ ಮಾತಿನಲ್ಲಿಯೂ ಅದ್ಭುತ ಸಾಮರ್ಥ್ಯವಿತ್ತು. ಅದನ್ನು ಸ್ವೀಕರಿಸಿದ ಮಗನ ಮನಸ್ಸಿನಲ್ಲಿಯೂ ಕೂಡ ಅಷ್ಟೇ ಅದ್ಭುತ ಸಾಮರ್ಥ್ಯವಿತ್ತು. ನಮ್ಮ ಮನಸ್ಸಿನಲ್ಲಿಯೇ ಎಲ್ಲವೂ ಇದೆ. ಎಲ್ಲ ದಿಕ್ಕುಗಳು ನಮ್ಮ ಮನಸ್ಸಿನಲ್ಲಿಯೇ ಇವೆ. ನಮ್ಮ ಮನಸ್ಸು ಮುಂದೆ ನೋಡಿದರೆ ಅದೇ ಪೂರ್ವ, ಹಿಂದೆ ನೋಡಿದರೆ ಪಶ್ಚಿಮ, ಎಡಕ್ಕೆ ನೋಡಿದರೆ ಉತ್ತರ ಹಾಗೂ ಬಲಕ್ಕೆ ನೋಡಿದರೆ ದಕ್ಷಿಣ, ಮೇಲಕ್ಕೆ ನೋಡಿದರೆ ಸ್ವರ್ಗ, ಕೆಳಕ್ಕೆ ನೋಡಿದರೆ ನರಕ. ಎಲ್ಲದಕ್ಕೂ ನಮ್ಮ ಮನಸ್ಸೇ ಮುಖ್ಯ ಕಾರಣ. ಮನುಷ್ಯ ಎಂದರೆ ಅಸಾಧ್ಯಗಳನ್ನು ಸಾಧ್ಯ ಮಾಡುವಂತಹ ಸಾಧನ. ಜ್ಞಾನದೇವ ಎಂದ ಒಬ್ಬ ಹುಡುಗನಿದ್ದ. ಅವನಿಗೆ ಕೇವಲ 21 ವರ್ಷ. ಜ್ಞಾನದೇವ ಜ್ಞಾನೇಶ್ವರನಾಗಿದ್ದು ಆತನ ಮನಸ್ಸಿನಿಂದ. ಕುರಿ ಕಾಯುವಂತಹ ಹುಡುಗನನ್ನು ಕವಿರತ್ನ ಕಾಳಿದಾಸನನ್ನಾಗಿಸಿದ್ದು ಇದೇ ಮನಸ್ಸು. ಬೋಟು ಕಟ್ಟುವವನು ಕಲಾಂ ಆಗಿದ್ದು ಕೂಡ ಇದೇ ಮನಸ್ಸಿನಿಂದ. ಎಲ್ಲವೂ ಏನಿದೆ ಪ್ರತಿಯೊಂದು ಮನದ ನಿರ್ಮಾಣದಿಂದ ಸುಂದರವಾಗಬೇಕು, ಸಶಕ್ತವಾಗಬೇಕು.
ಆಗಲೇ ನಮ್ಮ ಜೀವನದಲ್ಲಿ ಏನಾದರೂ ಸಾಧಿಸಲು ಸಾಧ್ಯವಾಗುತ್ತದೆ. ನಮ್ಮ ಮನಸ್ಸು ಮೊದಲು ದೋಷಮುಕ್ತವಾಗಬೇಕು. ಒಂದು ಸ್ವಚ್ಛ ಪಾತ್ರೆ ತೆಗೆದುಕೊಳ್ಳೋಣ. ಅದರಲ್ಲಿ ನಮ್ಮ ಮುಖ ನೋಡಿದರೆ ಕಾಣಿಸುತ್ತದೆ. ಆದರೆ ಅದೇ ಪಾತ್ರೆಯಲ್ಲಿ ಒಂದಿಷ್ಟು ಮಣ್ಣು ಹಾಕಿದರೆ ನಮ್ಮ ಮುಖ ನೋಡಿದಾಗ ಮುಖ ಕಾಣುವುದಿಲ್ಲ. ಆ ಪಾತ್ರೆಯಲ್ಲಿ ಸ್ವಲ್ಪ ಅಲುಗಾಡಿಸಿ ನೀರನ್ನು ತುಂಬಿಟ್ಟರೂ ನಮ್ಮ ಮುಖ ಕಾಣುವುದಿಲ್ಲ. ನೀರು ತಿಳಿಯಾಯಿತು ಎಂದರೆ ಮಾತ್ರ ಮುಖದರ್ಶನ. ಹಾಗೆಯೇ ಮನಸ್ಸು ತಿಳಿಯಾಯಿತು ಎಂದಾಗ ದೇವದರ್ಶನ. ಇದನ್ನು ತಿಳಿದುಕೊಂಡು ನಮ್ಮ ಮನಸ್ಸನ್ನು ತಿಳಿಯಾಗಿಟ್ಟುಕೊಂಡಿರಬೇಕು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ತಪ್ಪದೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ದಯವಿಟ್ಟು ಸಪೋರ್ಟ್ ಮಾಡಿ.